Hi hello, welcome to my channel. ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾವ ಜನ್ಮದ ಪ್ರೀತಿಯೋ ಇದು ಭಾಗ ಮೂರು. ಇತ್ತ ಅನನ್ಯ ಹರ್ಷ ಅನ್ನು ನಂಬಿ ಅವನು ಹೇಳಿದ ಜಾಗಕ್ಕೆ ಆತುರದಿಂದ ತಲುಪಿದಳು. ಹರ್ಷ ಇವಳಿಗೋಸ್ಕರನೇ ಕಾಯುತ್ತಿದ್ದ. ಇಬ್ಬರೂ ಒಟ್ಟಿಗೆ ಅಲ್ಲಿಂದ ಅವನ ಬೈಕಲ್ಲಿ ಪಯಣ ಬೆಳೆಸುತ್ತಿದ್ದರು. ಹರ್ಷ, ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು? ನನಗೆ ತುಂಬ ಭಯ ಆಗ್ತಾ ಇದೆ. ಅನನ್ಯ, ನಾನಿರ್ಬೇಕಾದ್ರೆ ನಿಂಗ್ಯಾಕೆ ಭಯ? ನೋಡು, ಒಂದು ಮೂರು ದಿನ ತಲೆ ಮರೆಸ್ಕೊಂಡಿರೋಣ, ಆಮೇಲೆ ನಿಮ್ಮ ಅಪ್ಪ ಅಮ್ಮನೇ ನಮ್ಮನ್ನ ಹುಡುಕಿ ಕರೆದು ಮದುವೆ ಮಾಡಿಸ್ತಾರೆ. ನೀನೇನು ಚಿಂತೆ ಮಾಡಬೇಡ. ಇಲ್ಲ, ನಾವು ದೇವಸ್ಥಾನದಲ್ಲಿ ಮದುವೆ ಆಗ್ಬಿಡೋಣ, ಆವಾಗ ಅವರೇನು ಮಾಡೋಕ್ಕೆ ಆಗಲ್ಲ, ಹರ್ಷ ಹೇಳಿದ. ಅನನ್ಯಾಗೆ ತಾನು ಮಾಡಿದ್ದು ಸರಿಯೋ ತಪ್ಪೋ ಒಂದೂ ತಿಳಿಯುತ್ತಿಲ್ಲ. ಇಷ್ಟು ವರ್ಷ ಸಾಕಿ ಸಲಹಿದ ಅಪ್ಪ ಅಮ್ಮನನ್ನು ಒಂದು ಪ್ರೀತಿಗೋಸ್ಕರ ಬಿಟ್ಟು ಬಂದ ಗೊಂದಲದ ಗೂಡಾಗಿತ್ತು ಅವಳ ಮನಸ್ಸು. ಅರುಣ್ ಅವರು ದುಃಖದಿಂದ ಬಳಲಿ ಹೋಗಿದ್ದರು. ಜಾನಕಿ ಅವರಂತೂ ಇದ್ದ ಒಬ್ಬ ಮಗಳು ಮಾಡಿದ ಮೋಸ ನೆನೆದು ಸಹಿಸಲಾರದೆ ಒದ್ದಾಡುತ್ತಿದ್ದರು. ಅಜಯ್ ಚಿಕ್ಕವನು, ಪಾಪ, ಏನು ಮಾಡಬೇಕೆಂದು ತೋಚದೆ ಸುಮ್ಮನೆ ಕುಳಿತಿದ್ದ. ಜಾನಕಿ, ನೋಡು, ನಮ್ಮ ಮಗಳು ಮನೆ ಮರ್ಯಾದಿನ ಮಣ್ಣು ಪಾಲು ಮಾಡಿ ಹೋಗಿದ್ದಾಳೆ. ನೋಡು, ಇವತ್ತಿಂದ ಇವನು ಒಬ್ಬನೇ ಮಗ ನಮಗೆ. ಮಗಳು ನಮ್ಮ ಪಾಲಿಗೆ ಸತ್ತು ಹೋದ್ಲು. ಇನ್ಯಾರು ಅವಳ ಸುದ್ದಿನ ತೆಗಿಬಾರ್ದು. ಯಾರಾದರೂ ಅವಳ ವಿಷಯ ಮಾತಾಡಿದ್ರೆ ನನ್ನ ಹೆಣ ಬೀಳುತ್ತೆ ಅಷ್ಟೇ. ಮನಸ್ಸನ್ನು ಕಲ್ಲಾಗಿಸಿಕೊಂಡು ನಿಷ್ಠುರವಾಗಿ ನುಡಿದಿದ್ದರು. ಪತಿಯ ಮಾತಿಗೆ ಜಾನಕಿ ಒಳಗೊಳಗೆ ಕುಸಿದು ಹೋಗಿದ್ದರು. ಎಷ್ಟೆಂದರೂ ಹೆತ್ತ ಕರಳು ಗಂಡನಷ್ಟು ಕಠಿಣ ಹೃದಯ ತಾಳಲು ಅವರಿಗೆ ಆಗುತ್ತಿರಲಿಲ್ಲ. ಬಂದು ಅದಾಗಲೇ ಎರಡು ದಿನ ಕಳೆದಿತ್ತು. ಎಲ್ಲಿದ್ದೀವಿ, ಯಾವ ಜಾಗ, ಯಾವುದರ ಅರಿವು ಇರಲಿಲ್ಲ ಅನನ್ಯಾಗೆ. ಒಂದು ರೂಮಿನಲ್ಲಿ ಊಟ ತಿಂಡಿ ಸಮಯಕ್ಕೆ ಸರಿಯಾಗಿ ಹರ್ಷ ತಂದುಕೊಡುತ್ತಿದ್ದ. ತಿಂದು ಸುಮ್ಮನೆ ಮಲಗುವುದು, ಇಲ್ಲ ಶೂನ್ಯವನ್ನು ದಿಟ್ಟಿಸುವುದು, ಇದೇ ಕೆಲಸವಾಗಿತ್ತು ಅನನ್ಯಾಗೆ. ಅಪ್ಪ ಅಮ್ಮ ತಮ್ಮನ ನೆನಪು ಅತಿಯಾಗಿ ಕಾಡುತ್ತಿದ್ದರೂ ಈಗಿರುವ ಪರಿಸ್ಥಿತಿಯಲ್ಲಿ ಏನೂ ಮಾಡುವಂತಿರಲಿಲ್ಲ. ತನ್ನ ದುಡುಕಿನ ನಿರ್ಧಾರಕ್ಕೆ ಬೇಸರವಾದರೂ ಎಲ್ಲ ಸರಿ ಹೋಗಬಹುದು ಎಂಬ ಆಶಾಭಾವನೆ ಅವಳಲ್ಲಿ ಇತ್ತು. ಈ ಹರ್ಷ ಎಲ್ಲಿ ಹೋಗ್ತಾನೋ ಒಂದು ಗೊತ್ತಿಲ್ಲ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಇಷ್ಟು ಮಾತ್ರ ಸರಿಯಾಗಿ ಕೊಟ್ಟು ಇವನು ಎಲ್ಲಿ ಹೋಗ್ತಾನೋ ಗೊತ್ತಿಲ್ಲ. ಅವಳ ಯೋಚನೆಗಳು ಹೀಗೆ ಸಾಗುತ್ತಲೇ ಇತ್ತು. ಏನಾದರೂ ನನಗೆ ಮೋಸ ಮಾಡ್ತಾನ? ಒಂದು ಸಲ ಅನುಮಾನ ಮೂಡಿದರೂ ಮತ್ತೊಮ್ಮೆ ಇಲ್ಲ, ನನ್ನ ತುಂಬ ಪ್ರೀತಿಸ್ತಾನೆ, ನನಗೋಸ್ಕರ ಮನೆಯವರನ್ನೇ ಬಿಟ್ಟು ಬಂದಿದ್ದಾನೆ, ನಿಜಕ್ಕೂ ನಾನು ಅದೃಷ್ಟ ಮಾಡಿದ್ದೀನಿ ಅವನನ್ನ ಪಡೆಯೋಕೆ.
ಜೇನುಹುಳಗಳಂತೆ ಮುತ್ತುತ್ತಿರುವ ಯೋಚನೆಗಳಿಂದ ಎಂದು ಮುಕ್ತಿಯೋ? ತನ್ನಲ್ಲೇ ಗೊಣಗಿಕೊಂಡು ಹರ್ಷ ಬರುವಿಕೆಗಾಗಿ ಕಾಯುತ್ತಾ ಕುಳಿತಳು. ಈ ಹರ್ಷ ಒಳ್ಳೆಯವನಂತೆ ನಟಿಸುತ್ತಿರುವ ಗೋಮುಖ ವ್ಯಾಘ್ರ. ಇದರ ಅರಿವಿಲ್ಲದೆ ಅವನ ಹಿಂದು ಮುಂದು ತಿಳಿಯದೆ ಅನನ್ಯ ಅವನ ಪ್ರೀತಿ ಎಂಬ ಪಾಶಕ್ಕೆ ಸಿಲುಕಿದ್ದಳು. ಇವರದೊಂದು ದೊಡ್ಡ ಗುಂಪೇ ಇದೆ. ಮುಗ್ಧ ಹೆಣ್ಣು ಮಕ್ಕಳನ್ನು ಪ್ರೇಮಿಸುವುದಾಗಿ ನಂಬಿಸಿ ಅವರನ್ನು ಮನೆಯವರಿಂದ ದೂರ ಮಾಡಿ ಅವರನ್ನು ವೇಶ್ಯವಾಟಿಕೆಗೆ ಮಾರಾಟ ಮಾಡುವುದು. ಹರ್ಷ ಬಂದ ಒಂದು ದಿನದಲ್ಲೇ ಅವಳನ್ನು ಸಾಗಾಣಿಕೆ ಮಾಡಬೇಕೆಂದು ಇದ್ದ. ಆದರೆ ಪಾರ್ಟಿ ಬರುವುದು ತಡವಾಗಿದ್ದರಿಂದ ಅವಳನ್ನು ಒಂದು ರೂಮಿನಲ್ಲಿ ಇರಿಸಿದ್ದ. ಆ ದಿನ ಎಂದಿನಂತೆ ತಿಂಡಿ ತಂದುಕೊಟ್ಟು ಹರ್ಷ ಹೊರಡಲು ಅವಸರಿಸಿದಾಗ, ಹರ್ಷ, ದಿನ ಎಲ್ಲಿಗೆ ಹೋಗ್ತೀಯಾ? ನನ್ನ ಜೊತೆ ಕಾಲನ್ನೇ ಕಳೆಯಲ್ಲ ನೀನು. ನನಗೆ ಒಬ್ಬಳೇ ಇದ್ದು ಬೇಸರ ಆಗಿದೆ. ಪ್ಲೀಸ್ ನಿನ್ ಜೊತೆ ನನ್ನ ಕರ್ಕೊಂಡೋಗು ಅನನ್ಯ ಹೇಳಿದಳು. ನೋಡು ಚಿನ್ನ, ಇನ್ನು ಸ್ವಲ್ಪ ದಿನ ನಮ್ಮಿಬ್ಬರ ಭವಿಷ್ಯಕ್ಕೆ ನಾನು ಕಷ್ಟಪಡ್ತಾ ಇರೋದು. ನೀನು ಸ್ವಲ್ಪ ದಿನ ಹೊಂದಾಣಿಕೆ ಮಾಡ್ಕೋಬೇಕು ಎಂದು ಪ್ರೀತಿಯಿಂದ ಹೂ ಮುತ್ತನಿಟ್ಟ. ಅವನ ಸಾಮೀಪ್ಯಕ್ಕೆ ಅನನ್ಯ ಕರಗಿ ನೀರಾಗಿ ನಾಚಿ ತಲೆ ಬಗ್ಗಿಸಿ ಹುಂಗುಟ್ಟಿದಳು. ಅರುಣ್ ಅವರ ಮನೆಯಲ್ಲಿ ಇಂದಿನ ಲವಲವಿಕೆಯಿಲ್ಲ. ಮಗಳು ಮನೆ ಬಿಟ್ಟು ಹೋದಾಗಿನಿಂದ ಮನೆ ಸ್ಮಶಾನದಂತೆ ಆಗಿತ್ತು. ಎಲ್ಲರ ಕುಹಕ ಮಾತು ನೋಟ ಅವರಿಗೆ ಜೀವನವೇ ಬೇಡವಾದಂತೆ ಅನಿಸಿತ್ತು. ಇರುವ ಒಬ್ಬ ಮಗನ ಭವಿಷ್ಯಕ್ಕೋಸ್ಕರ ಅರುಣ್ ಜಾನಕಿ ದುಃಖ ತಡೆಹಿಡಿದು ಜೀವಿಸುತ್ತಿದ್ದರು. ಆ ದಿನ ಹರ್ಷ ಗ್ರಹಚಾರ ಕೆಟ್ಟಿತ್ತು. ಪಾರ್ಟಿ ಬರುವುದಾಗಿ ತಿಳಿಸಿದ್ದರಿಂದ ಗಡಿಬಿಡಿಯಲ್ಲಿ ಮೊಬೈಲನ್ನು ಮನೆಯಲ್ಲೇ ಬಿಟ್ಟು ಹೋಗಿದ್ದ. ಫೋನ್ ಬಂದ ಶಬ್ದಕ್ಕೆ ಅನನ್ಯ, ಹೋ ಹರ್ಷ ಫೋನ್ ಬಿಟ್ಟು ಹೋಗಿದ್ದಾನೆ, ಇರ್ಲಿ ನಾನೇ ವಿಚಾರಿಸ್ತೀನಿ ಯಾರು ಅಂತ. ಇವಳು ಕರೆಯನ್ನು ಸ್ವೀಕರಿಸಿದ ತಕ್ಷಣ ಆ ಕಡೆಯಿಂದ, ಎಷ್ಟೊತ್ತಿಗೆ ಬರೋದು? ಹಕ್ಕಿ ಹೇಗಿದೆ? ಯಾವಾಗ ಸಿಗುತ್ತೆ? ದುಡ್ಡು ರೆಡಿ ಇದೆ ಒಂದೇ ಸಮ ಆ ಕಡೆಯಿಂದ ಹೊದರುತ್ತಿದ್ದ. ಅನನ್ಯಾಗೆ ಸ್ವಲ್ಪ ಸ್ವಲ್ಪ ಅರ್ಥವಾಗಿ ನಿಂತ ನೆಲವೇ ಕುಸಿದಂತೆ ಕಣ್ಣಿಂದ ಕಣ್ಣೀರು ತಾನಾಗೆ ಬರಲು ಆರಂಭಿಸಿತು. ತನ್ನ ಹೃದಯವನ್ನೇ ಯಾರೋ ಚೂರು ಮಾಡಿ ಬಿಸಾಕಿದಂತೆ ನಿಲ್ಲಲು ತ್ರಾಣವಿಲ್ಲದಂತಾಗಿ ಪಕ್ಕದಲ್ಲೇ ಇದ್ದ ಗೋಡೆ ಹಿಡಿದುಕೊಂಡಳು. ಸ್ವಲ್ಪ ದೂರ ಹೋಗಿದ್ದ ಹರ್ಷ ಮೊಬೈಲ್ ಬಿಟ್ಟು ಬಂದಿದ್ದು ನೆನಪಾಗಿ ವಾಪಸ್ ರೂಮಿಗೆ ಬಂದಿದ್ದ. ಅನನ್ಯ ಗೋಡೆ ಹಿಡಿದು ನಿಂತಿದ್ದು ನೋಡಿ, ಚಿನ್ನ ಏನಾಯ್ತು, ಯಾಕಾಗ್ ನಿಂತಿದ್ಯಾ? ಅವಳ ಬಳಿ ಬರಲು ನೋಡಿದ. ಹತ್ರ ಬರಬೇಡ, ದೂರ ನಿಲ್ಲು. ನೀನಿಷ್ಟು ಕೆಟ್ಟ ಹುಳ ಅಂತ ನನಗೆ ಗೊತ್ತಿರಲಿಲ್ಲ. ಏನಕ್ಕಿ, ಏನ್ ದುಡ್ಡು? ಎಲ್ಲ ಗೊತ್ತಾಯಿತು ನನಗೆ. ಈವಾಗ್ಲೇ ಪೊಲೀಸ್ನ ಕರೀತೀನಿ ನಾನು, ಒಂದೇ ಸಮ ದುಃಖದಿಂದ ಹೇಳಿದಳು. ಏನೂ ಗೊತ್ತಿಲ್ಲದವನಂತೆ, ಏನಕ್ಕಿ ಏನ್ ದುಡ್ಡು, ಯಾಕ್ ಬುಟ್ಟ ಏನೇನೋ ಮಾತಾಡ್ತಾ ಇದೀಯಾ? ನನ್ ಮೇಲೆ ನಂಬಿಕೆ ಇಲ್ವಾ ನಿನಗೆ? ಹರ್ಷ ಒಲೈಸಲು ಹೇಳಿದ.
ಸರಿ ಹಾಗಾದ್ರೆ ದಿನ ಎಲ್ಲಿ ಹೋಗ್ತೀಯಾ, ಏನ್ ಮಾಡ್ತೀಯಾ ಹೇಳು, ಆಮೇಲೆ ನಂಬಿಕೆ ಮಾತು ಅನನ್ಯ ಬಿಡದೆ ಹೇಳಿದಳು. ನೋಡು, ತುಂಬ ಆಯಾಸ ಆಗಿದೆ ನಿನಗೆ, ಸ್ವಲ್ಪ ಜ್ಯೂಸ್ ತರ್ತೀನಿ, ಕುಡೀತಾ ಮಾತಾಡೋಣ. ಹರ್ಷ ಇನ್ನಿವಳು ಏನ್ ಹೇಳಿದ್ರೂ ಬಗ್ಗಲ್ಲ ಅಂತ ತಿಳಿದು ತನ್ನ ಕೊನೆಯ ಅಸ್ತ್ರ ಪ್ರಯೋಗಿಸಲು ನಡೆದಿದ್ದ. ಜ್ಯೂಸಲ್ಲಿ ನಿದ್ದೆ ಮಾತ್ರೆ ಸೇರಿಸಿ, ತಗೋ ಈ ಜ್ಯೂಸು ಕುಡಿ, ಸ್ವಲ್ಪ ಸಮಾಧಾನ ಮಾಡ್ಕೋ. ಅನನ್ಯಾಗೆ ತಲೆ ಕೆಟ್ಟು ಹೋಗಿತ್ತು. ಮರುಯೋಚಿಸದೆ ಗಟಗಟ ಕುಡಿದಳು. ಏನ್ ಬೇಗ ಹೇಳು, ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡ, ಸ್ವಲ್ಪ ಗಡುಸಾಗಿ ಹೇಳಿದಳು ಅನನ್ಯ. ಹೀಗೋ ಇದ್ದಕ್ಕಿದ್ದ ಹಾಗೆ ಆಕಳಿಸಲು ಶುರು ಮಾಡಿದಳು. ಹರ್ಷಾಗೆ ಜ್ಯೂಸು ಕೆಲಸ ಮಾಡುತ್ತಿದೆ ಎಂದು ತಿಳಿಯಿತು. ಅದು ಅದು ಏನದು ಹೇಳು ಎನ್ನುತ್ತಿದ್ದಂತೆ ಅನನ್ಯ ಹಾಸಿಗೆ ಮೇಲೆ ಧುಪ್ಪೆಂದು ಬಿದ್ದಳು. ತನ್ನ ಕೆಲಸವಾದ ಖುಷಿಗೆ ವಿಜಯದ ನಗೆ ಬೀರಿದ ಹರ್ಷ. ಹಾಗೆ ಫ್ರೆಶ್ ಮಾಲ್ ಕಳಿಸೋಣ ಅಂದ್ರೆ ನನ್ನ ಹತ್ರನೇ ನಕರ ಮಾಡ್ತೀಯಾ ಎಂದು ನಿದ್ದೆಯ ಮತ್ತಿನಲ್ಲಿದ್ದವಳ ಮೇಲೆ ಎರಗಿದ ದುಷ್ಟ ಹರ್ಷ. ಸ್ವಲ್ಪ ಹೊತ್ತಿನ ನಂತರ ಬಾಗಿಲು ಬಡಿದ ಶಬ್ದಕ್ಕೆ ಹೋಗಿ ಕಿಟಕಿಯಲ್ಲಿ ನೋಡಿದ ಹರ್ಷ ಹೊರಗೆ ಇದ್ದ ಇಬ್ಬರು ಪೊಲೀಸನ್ನು ನೋಡಿ, ಅಯ್ಯೋ ಮನೆ ಹಾಳಿ, ಪೊಲೀಸ್ಗೆ ವಿಷಯ ತಿಳಿಸಿಬಿಟ್ಟಿದ್ದಾಳೆ ಅನ್ಸುತ್ತೆ. ಮೊಬೈಲ್ ಜೇಬಿಗೆ ಇಳಿಸಿ ಅವಳು ತಂದಿದ್ದ ಚಿನ್ನ ದುಡ್ಡನ್ನೆಲ್ಲ ಬ್ಯಾಗಿಗೆ ಸೇರಿಸಿ ಹಿಂದಿನ ಬಾಗಿಲಿಂದ ಪರಾರಿಯಾಗಿದ್ದ. ಆದರೆ ಪೊಲೀಸವರು ಬಂದಿದ್ದು ಆಕಸ್ಮಿಕವಾಗಿ. ಪಕ್ಕದಲ್ಲಿ ಇದ್ದ ಇನ್ನೊಂದು ಮನೆಗೆ ಹೋಗಬೇಕಾಗಿದ್ದವರು ಇಲ್ಲಿ ಬಂದು ಬಾಗಿಲು ಬಡಿದಿದ್ದರು. ಇದು ಅನನ್ಯಾಳ ಜೀವನ ಉಳಿಸಿತ್ತು. ಕಣ್ಣು ಬಿಟ್ಟ ಅನನ್ಯಾಗೆ ಸುತ್ತಲೂ ಕತ್ತಲು. ತನ್ನ ಸ್ಥಿತಿಯನ್ನು ಒಮ್ಮೆ ನೋಡಿಕೊಂಡಳು. ಎಲ್ಲವೂ ಅರಿವಾಗಿತ್ತು. ಛೆ, ಬದುಕಲ್ಲಿ ಎಂಥ ತಪ್ಪು ನಿರ್ಧಾರ ಮಾಡಿ ಬಂದೆ. ನನಗೆ ಆಗಬೇಕಾಗಿರೋ ಶಿಕ್ಷೆಯೇ. ಮನೆಗೆ ಹೋಗಿ ಅಪ್ಪ ಅಮ್ಮನಲ್ಲಿ ಕ್ಷಮೆ ಕೇಳಿಬಿಡಲೆ? ಬೇಡ, ನಡತೆಗೆಟ್ಟವಳು ನಾನು, ಅವರ ಕ್ಷಮೆಗೆ ಅನರ್ಹಳು. ಹೇಗೋ ನನ್ನ ಜೀವನ ನಾನು ನೋಡ್ಕೋತೀನಿ, ಮೊದಲು ಇಲ್ಲಿಂದ ಹೋಗಬೇಕು. ತನ್ನ ಬ್ಯಾಗಿಗಾಗಿ ತಡಕಾಡಿದಳು. ಅಲ್ಲಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿದ್ದ ಬಟ್ಟೆಯನ್ನು ನೋಡಿ ಅರಿವಾಗಿತ್ತು. ತಾನು ತಂದ ದುಡ್ಡು ಒಡವೆ ಎಲ್ಲ ಹೊತ್ತು ಹೊಯ್ದಿದ್ದಾನೆ ದುರುಳ. ಆ ಬ್ಯಾಗನ್ನು ಹಿಡಿದು ಸೀದಾ ಹೊರಬಂದಳು. ಊರು ಗೊತ್ತಿಲ್ಲ, ಏನು ಮಾಡಬೇಕೆಂದು ತೋಚದೆ ನಡೆಯುತ್ತಲೇ ಇದ್ದಳು ಅನನ್ಯ. ಅನನ್ಯ ನೆನಪಿನಂಗಳದಿಂದ ಹೊರಬಂದಳು. ಅವತ್ತು ನಡೆಯುತ್ತಲೇ ಇದ್ದೆ, ದಿಕ್ಕು ದೆಸೆ ಇಲ್ಲದೆ. ಯಾರೊಬ್ಬರೂ ನನ್ನ ಕಷ್ಟಕ್ಕೆ ಮರುಗಲಿಲ್ಲ. ಸಾಯೋಣ ಅಂದರೆ ಎಂಥದ್ದೋ ಭಯ. ದೇವರು ನಡೆಸಿದ ಹಾಗೆ ಆಗಲಿ ಅಂತ ಅದನ್ನು ಕೈಬಿಟ್ಟೆ. ದುಡ್ಡಿಲ್ಲ, ಆಶ್ರಯ ಇಲ್ಲ, ಹೊಟ್ಟೆ ಹಸಿವು ಬೇಡಿ ತಿನ್ನುವಂತೆ ಮಾಡಿತ್ತು. ಎಷ್ಟೋ ದಿನ ಊಟವಿಲ್ಲದೆ ಸಿಕ್ಕ ನೀರು ಕುಡಿದು ಹೊಟ್ಟೆ ತುಂಬಿಸಿಕೊಂಡಿದ್ದು ಇದೆ. ಮರದ ಕೆಳಗೆ, ಬಸ್ ಸ್ಟ್ಯಾಂಡ್ ಕೆಳಗೆ ಇದೇ ನನ್ನ ವಾಸಸ್ಥಾನವಾಗಿತ್ತು. ನಾನು ಮಾಡಿದ್ದು ಒಂದೇ ಒಂದು ತಪ್ಪು, ಅದು ಪ್ರೀತಿ. ಹೆತ್ತವರನ್ನು ಧಿಕ್ಕರಿಸಿ ಬಂದಿದ್ದಕ್ಕೆ ದೇವರು ಸರಿಯಾದ ಶಿಕ್ಷೆ ಕೊಟ್ಟ ನನಗೆ. ನೋವೇ ಹೆಚ್ಚಾಗಿ ಬರುಬರುತ್ತಾ ನಾನು ಯಾರು ಅನ್ನೋದನ್ನೇ ಮರೆತಂತೆ ಆಗಿತ್ತು.
ಆ ಸಮಯದಲ್ಲಿ ನೀವು ಸಿಕ್ಕಿದ್ದು, ಮುಂದೆ ಎಲ್ಲ ನಿಮಗೆ ಗೊತ್ತೇ ಇದೆ. ಈಗ ಈ ಪಾಪದ ಪಿಂಡ ಹೊತ್ತು ನಾನೇನು ಸಾಧಿಸಬೇಕೋ ಗೊತ್ತಿಲ್ಲ. ನನ್ನಿಂದ ನಿಮಗೂ ತೊಂದರೆ. ಜೀವನದ ಹಾದಿಯಲ್ಲಿ ಇದ್ದ ಸುಂದರ ಹೂದೋಟವನ್ನು ಹೊತ್ತು ಬರೀ ಮುಳ್ಳಿನ ತೋಟದಲ್ಲಿ ಬಿದ್ದಿದ್ದೀನಿ. ನನ್ನಿಂದ ಯಾರಿಗೂ ಸಂತೋಷ ಇಲ್ಲ, ನನಗೂ ಕೂಡ. ಒಂಥರ ಪಾಪಿ ಜೀವನ ನಂದು. ಜೋರಾಗಿ ಅಳತೊಡಗಿದಳು ಅನನ್ಯ. ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದ ಗೌತಮ್ಗೆ ಇನ್ನೂ ತಡೆಯಲಾಗಲಿಲ್ಲ. ಅಳುತ್ತಿದ್ದವಳ ಬಳಿ ಬಂದು ಅವಳನ್ನು ಬರಸೆಳೆದು ಅಪ್ಪಿಕೊಂಡ. ಅವನ ಅಪ್ಪುಗೆಯೇ ಹೇಳುತ್ತಿತ್ತು, ನಾನೆಂದೂ ನಿನ್ನ ಬಿಡಲಾರೆ ಎಂದು. ಪ್ಲೀಸ್ ಅನನ್ಯ, ಏನೇನೋ ಮಾತಾಡಬೇಡ. ನೀನು ಪಾಪಿಯಲ್ಲ, ನಿನ್ನಿಂದಾನೇ ನನ್ನ ಜೀವ ಉಳಿದಿದ್ದು. ಸಾಯೋಕೆ ಹೊರಟಿದ್ದ ನನ್ನ ಜೀವ ಕಾಪಾಡಿದ ದೇವತೆ ನೀನು. ನೀನು ನನ್ನ ಜೀವ. ನಿನ್ನ ಬಿಟ್ಟು ಒಂದು ಕ್ಷಣನೂ ಇರೋಕೆ ನನ್ನ ಕೈಲಿ ಆಗಲ್ಲ. ನೋಡು ಅನನ್ಯ, ನನ್ನ ಉಸಿರು ಇರೋ ತನಕ ನಿನ್ನ ನಾನು ಕಾಪಾಡ್ತೀನಿ. ನಿನ್ನಿಂದ ನನಗೆ ಯಾವ ಥರ ತೊಂದರೆನೂ ಇಲ್ಲ. ನೀನಂದ್ರೆ ನನಗೆ ತುಂಬ ಇಷ್ಟ. ನಿನ್ನ ಬಿಟ್ಟು ಬದುಕೋ ಶಕ್ತಿನೂ ನನಗಿಲ್ಲ. ಇನ್ನು ನಿನ್ನ ಕಷ್ಟಗಳೆಲ್ಲ ದೂರ ಆದವು ಅಂತಾನೆ ಅನ್ಕೋ. ನಿಮ್ಮ ಅಪ್ಪ, ಅಮ್ಮ, ತಮ್ಮ ನಿನ್ನ ಒಂದು ಮಾಡೋ ಜವಾಬ್ದಾರಿ ನಂದು. It's my promise. ಅವಳ ಅಪ್ಪುಗೆಯಲ್ಲಿ ಎಷ್ಟು ದಿನ ಮನದಲ್ಲಿದ್ದ ಮಾತೆಲ್ಲ ಒಂದೇ ಸಲ ಹೊರಹಾಕಿದ್ದ ಗೌತಮ್. ಅನನ್ಯಾಗೆ ಅವನ ಮಾತು ಅರ್ಥವಾದರೂ ಒಂದು ಸಲ ಪ್ರೀತಿಯಲ್ಲಿ ಸೋಲುಂಡು ಮತ್ತೆ ಅದು ಈವಾಗಿನ ನನ್ನ ಪರಿಸ್ಥಿತಿಯಲ್ಲಿ ಇದಕ್ಕೆಲ್ಲ ನನ್ನ ಮನ ಒಪ್ಪುತ್ತಿಲ್ಲ. ಗೌತಮ್, ಏನ್ ಹೇಳ್ತಾ ಇದ್ದೀರಾ ನೀವು? ಅವನ ಅಪ್ಪುಗೆಯಿಂದ ಹೊರಬಂದು ಕೇಳಿದಳು. ಹೇಳೋದೆಲ್ಲ ಹೇಳಾಯಿತಲ್ಲ, ಮತ್ತೆ ಯಾಕೆ ಅದನ್ನೇ ಕೇಳ್ತಾ ಇದ್ದೀಯಾ? ಗೌತಮ್ನ ವರಸೆ ಇದು. ನನಗೆ ಮದುವೆ ಆಗಿದೆ, ಹೊಟ್ಟೆಯಲ್ಲಿ ಮಗು ಇದೆ, ನಾನು ಅಪವಿತ್ರಳು. ನನ್ನ ನೀವು ಪ್ರೀತಿ ಮಾಡ್ತೀರಾ? ಅನನ್ಯಾಳು ಪಟ್ಟು ಬಿಡಳು. ನಿಮ್ಮಂಥ ಒಳ್ಳೆ ವ್ಯಕ್ತಿಗೆ ಒಳ್ಳೆ ಹುಡುಗಿ ಸಿಗ್ತಾಳೆ. ಸುಮ್ಮನೆ ಆವೇಶದಲ್ಲಿ ಹುಚ್ಚು ಕನಸು ಕಾಣಬೇಡಿ. ತಾಳಿ ಕಟ್ಟಿರುವುದು ಅವನೇ ಎಂದು ನಿಜ ಸಂಗತಿ ಅರಿಯದ ಅನನ್ಯ ಹೇಳಿದಳು. ಈ ಹೃದಯ ಬಯಸಿದೆ ನಿನ್ನ ಸಾಮೀಪ್ಯ, ಕೇಳುತ್ತಿಲ್ಲ ಬೇರೇನನು. ಮೊಂಡು ಹಠ ಮಾಡಿದೆ ನೀನೇ ಬೇಕೆಂದು, ಕೇಳುತ್ತಿಲ್ಲ ಅದು ದೇಹ ಶುದ್ಧಿಯ, ಸಾಕೆನ್ನುತ್ತಿದೆ ಮನಶುದ್ಧಿಯ. ನೀನೇನೇ ಹೇಳಿದರೂ ಮತ್ತೆ ಮತ್ತೆ ಹೃದಯ ಬೇಡಿದೆ ನಿನ್ನ ಇಡೀ ಪ್ರೀತಿಯನ್ನು. ಈ ಪ್ರೀತಿಗೆ ಹೆಸರೇ ನೀಡಲಿನ? ನೋಡು ಅನನ್ಯ, ನೀನು ಏನೇ ಹೇಳು, ನನ್ನ ನಿರ್ಧಾರ ಬದಲಾಗಲ್ಲ. ನಿನ್ ಸಮಯ ತಗೋ. ಇವಾಗ ನಿನ್ನ ಆರೋಗ್ಯ ಮುಖ್ಯ, ಯಾವುದಕ್ಕೂ ಬಲವಂತ ಇಲ್ಲ ಎಂದು ಒಂದು ತಿಳಿ ನಗೆ ಬೀರಿ ಅಲ್ಲಿಂದ ಹೊರಟ. ಮನಸ್ಸು ಹಕ್ಕಿಯಂತೆ ಹಾರುತ್ತಿತ್ತು ಹೃದಯದ ಮಾತನ್ನು ಹೇಳಿ. ಅನನ್ಯಾಗೆ ಬಯಸದೆ ಬಂದ ಭಾಗ್ಯವನ್ನು ಒಪ್ಪಿಕೊಳ್ಳಬೇಕೋ ಬೇಡವೋ ಎಂಬ ಗೊಂದಲದಲ್ಲೇ ಇದ್ದಳು. ಮನ ಯಾವುದನ್ನು ಸರಿಯಾಗಿ ನಿರ್ಧಾರ ಮಾಡಲು ಆಗದೆ ಸಮಯದ ಕೈಗೆ ತನ್ನ ತೀರ್ಮಾನವನ್ನು ಬಿಟ್ಟಿದ್ದಳು. ಅಂದು ಮನೆಯಲ್ಲಿ ಎಲ್ಲಿಲ್ಲದ ಸಡಗರ. ಜಾನಕಿ ಅರುಣ್ ಅವರ ಕಾಲು ಭೂಮಿ ಮೇಲೆ ಇರಲಿಲ್ಲ.
ಈ ತರ್ಲೆ ಅಜಯ್ ಮನೆಯನ್ನು ಸಿಂಗರಿಸುತ್ತಿದ್ದ ಹೊಸ ಅತಿಥಿಗಳ ಆಗಮನಕ್ಕೆ. ಗಂಗಮ್ಮ ಅಡುಗೆ ಮನೆಯಲ್ಲಿ ಸಿಹಿ ಮಾಡಲು ಉತ್ಸಾಹದಿಂದ ತಯಾರಿ ಮಾಡುತ್ತಿದ್ದರು. ಅಪ್ಪ ಅಪ್ಪ, ಅಕ್ಕ ಬಾವ ಬಂದ್ರು! ಅಜಯ್ ಸಂತೋಷದಿಂದ ಕಿರ್ಚಿದ ಶಬ್ದಕ್ಕೆ ಎಲ್ಲರೂ ಧಾವಿಸಿದರು. ಕಾರಿನಿಂದ ಗೌತಮ್, ಅನನ್ಯ ಹಾಗೆ ಪುಟ್ಟ ಕಂದಮ್ಮ ಈಗಷ್ಟೇ ಜಗತ್ತನ್ನು ತನ್ನ ಪುಟ್ಟ ಕಣ್ಣುಗಳಿಂದ ಪಿಳಿಪಿಳಿ ನೋಡುತ್ತಿತ್ತು. ಇಳಿದು ಮನೆಯ ಕಡೆ ಬಂದರು. ಎಲ್ಲರ ಮುಖದಲ್ಲೂ ಸಂತಸ ಉಕ್ಕಿ ಹರಿಯುತ್ತಿತ್ತು. ಗಂಗಮ್ಮ ಜಾನಕಿ ಸೇರಿ ಆರತಿ ಮಾಡಿ ಮಗುವಿನೊಂದಿಗೆ ಅವರನ್ನು ಬರಮಾಡಿಕೊಂಡರು. ಅನನ್ಯ, ನಿನ್ನ ಮಗು ನಿಂತರಾನೇ ಬೆಣ್ಣೆ ಮುದ್ದೆ ಕಣೆ, ಎಷ್ಟು ಚಂದ ಇದೆ, ಜಾನಕಿ ಹೇಳುತ್ತಾ ಮೊಮ್ಮಗುವನ್ನು ತಮ್ಮ ಕೈಗೆ ತೆಗೆದುಕೊಂಡರು. ಹೇ, ನೀನ್ ಮಾತ್ರ ಎತ್ಕೊಂಡ್ರೆ ಸಾಕಾ, ಕೊಡಿಲ್ಲಿ ನನ್ನ ಮೊಮ್ಮಗುನ, ನಾನೆತ್ತಿ ಮುದ್ದಾಡ್ತೀನಿ, ಅರುಣ್ ನುಡಿದರು. ಅಪ್ಪ ಅಮ್ಮ ಸ್ವಲ್ಪ ಸುಮ್ಮನಿರ್ತೀರಾ? ಮಗುಗೆ ಮಾಮ ಅಂದ್ರೆ ತುಂಬ ಇಷ್ಟ, ಅದು ನನ್ನ ಹತ್ರನೇ ಬರೋದು ಅಲ್ವೇನೆ ಚಿನ್ಕುರುಳಿ? ಮಗುವನ್ನು ಹಿಡಿಯಲು ಹೋದ ಅಜಯ್. ಎಲ್ಲರೂ ಅವನ ಮಾತಿಗೆ ನಗುತ್ತಾ, ಅನನ್ಯ ತಗೋ ಮಗು, ನೀವು ರೆಸ್ಟ್ ಮಾಡಿ ಬನ್ನಿ, ನಾವು ಊಟಕ್ಕೆ ತಯಾರಿ ಮಾಡ್ತೀವಿ. ಅನನ್ಯ ಮಗುವನ್ನು ಎತ್ತಿಕೊಂಡು ಮೇಲೆ ಹೋದಳು. ಅವಳಿಗೂ ವಿಶ್ರಾಂತಿಯ ಅವಶ್ಯಕತೆ ಇತ್ತು. ಅರುಣ್ ಗೌತಮ್ನ ಕೈ ಹಿಡಿದು, ನಿನ್ನಿಂದ ನಮ್ಮನೆ ಸಂತೋಷ ನಮಗೆ ವಾಪಸ್ ಸಿಕ್ತಪ್ಪ, ಅನನ್ಯ ಕೈ ಬಿಡಬೇಡ, ತುಂಬಾ ನೊಂದಿದ್ದಾಳೆ, ಭಾವುಕರಾಗಿ ನುಡಿದರು. ಮಾವ, ಏನ್ ಮಾತು ಅಂತ ಹೇಳ್ತಿದ್ದೀರಾ? ಸಂತೋಷ ಪಡೋ ಟೈಮಲ್ಲಿ ಕಣ್ಣೀರ್ ಯಾಕೆ? ನಾನು ಯಾವತ್ತೂ ಅನನ್ಯ ಕೈ ಬಿಡಲ್ಲ, ನೀವು ಚಿಂತೆ ಮಾಡಬೇಡಿ, ನಾನು ಸ್ವಲ್ಪ ರೆಸ್ಟ್ ಮಾಡಿ ಬರ್ತೀನಿ ಎಂದು ಮೇಲೆ ಹೊರಟ. ಮಗುವನ್ನು ಹಾಸಿಗೆಯಲ್ಲಿ ಮಲಗಿಸಿ ಕಿಟಕಿಯ ಬಳಿ ನಿಂತಿದ್ದಳು ಅನನ್ಯ. ಹಸುಗೂಸು ಪ್ರಪಂಚದ ಅರಿವೇ ಇರದೆ ಚಂದದ ನಿದ್ರೆಯಲ್ಲಿ ಇತ್ತು. ಆದರೆ ಅನನ್ಯಾಳ ಮನದ ದುಗುಡವೆನ್ನೂ ಮಾಸಿರಲಿಲ್ಲ. ಬಂದ ಶಬ್ದಕ್ಕೆ ಹಿಂತಿರುಗಿ ನೋಡಿದಳು. ಗೌತಮ್ ನಿಂತಿದ್ದ. ಅವಳ ಬಾಡಿದ ಮುಖದ ಕಾರಣ ಅರಿವಿದ್ದರೂ ಕೇಳಿದ, ಅನನ್ಯ ಏನಾಯಿತು? ಇವಾಗ ನೀನು ವಿಶ್ರಾಂತಿ ತಗೋಬೇಕು, ಯಾಕಲ್ಲಿ ನಿಂತಿದ್ಯಾ? ಅವನ ದನಿಯಲ್ಲಿ ಕಾಳಜಿ ತುಂಬಿ ತುಳುಕುತ್ತಿತ್ತು. ಕಣ್ಣೀರು ಇನ್ನೇನೋ ಕೆಳಗೆ ಬೀಳುವುದನ್ನು ತನ್ನ ಬೊಗಸೆಯಲ್ಲೇ ಹಿಡಿದ ಗೌತಮ್, ನೋಡು, ಎಷ್ಟು ಸಲ ಹೇಳಿದೀನಿ ಅಳ್ಬೇಡ, ನೀನತ್ರ ಅದನ್ನ ಸಹಿಸೋ ಶಕ್ತಿ ನನಗಿಲ್ಲ ಅಂತ. ಗೌತಮ್, ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಈ ಪಾಪಿಯ ಮೇಲೆ ಯಾಕಿಷ್ಟು ಪ್ರೀತಿ ನಿಮಗೆ? ನನ್ನಿಂದ ನಿಮ್ಗೆ ಏನ್ ಸಿಗ್ತಾ ಇದೆ? ಬರೀ ನೋವು ಬಿಟ್ರೆ? ಅನನ್ಯ ಹತಾಶೆಯಿಂದ ನುಡಿದಳು. ಏನಾದ್ರೂ ಸಿಕ್ಕಿದ್ರೆ ಮಾತ್ರ ಪ್ರೀತಿ ಮಾಡ್ಬೇಕಾ ಹೇಳು? ಅನನ್ಯ, ಹಾಗೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು, ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂತ. ಆವಾಗ ನಾನು ಒಪ್ಕೋತೀನಿ. ಒಂದು ಸಲ ನೋಡು ನನ್ನ ಕಣ್ಣುಗಳನ್ನು, ದಿಟ್ಟವಾಗಿ ನುಡಿದ.
ಹಿಂದೆ ಆಗಿರೋದ್ರ ಬಗ್ಗೆ ಯೋಚಿಸುತ್ತಾ ಈಗಿರೋ ಜೀವನನ ಯಾಕೆ ಹಾಳು ಮಾಡ್ಕೊಳ್ತಾ ಇದೀಯಾ? ನೀನೇ ಯೋಚನೆ ಮಾಡು ಅನನ್ಯ. ಯಾವತ್ತೂ ನಾನು ನಿನ್ನ ಪ್ರೀತಿಗೆ ಕಾಯುತ್ತಿರುವ ಪ್ರೇಮಿಯೇ, ಗೌತಮ್ ಹೇಳಿದ. ಆದರೆ ಅನನ್ಯಾಳ ಬಳಿ ಯಾವುದಕ್ಕೂ ಉತ್ತರವಿರಲಿಲ್ಲ. ಅವಳಿಗೂ ಇವನ ಮೇಲೆ ಮನಸ್ಸು, ಆದರೆ ಎಂಥದ್ದೋ ಹಿಂಜರಿಕೆ. ಅವನ ಪರಿಶುದ್ಧವಾದ ಪ್ರೀತಿಗೆ ಇವಳಿಂದ ಎಲ್ಲಿ ಚೂತಿ ಬರುವುದೋ ಎಂದು. ಅನನ್ಯ, ಯೋಚನೆ ಮಾಡಿದ್ದು ಸಾಕು, ಮಲ್ಕೋ. ಮನೆಯಲ್ಲಿ ಎಲ್ಲ ಇದ್ದಾರೆ, ನೆನಪಿರಲಿ. ನೀನ್ ಈ ಥರ ಮುಖ ಮಾಡ್ಕೊಂಡಿದ್ರೆ ಅವರಿಗೂ ಅನುಮಾನ ಬರುತ್ತೆ. ಇವಾಗ ರೆಸ್ಟ್ ಮಾಡು. ಗೌತಮ್ನ ಮಾತಿಗೆ ತಲೆ ಆಡಿಸಿದಳಷ್ಟೇ ಇವಳು. ಗಂಗಮ್ಮ ಅಡುಗೆ ಮನೆಯಲ್ಲಿ ಕಟಪಟ ಶಬ್ದದೊಂದಿಗೆ ಅಡುಗೆಗೆ ಜೋರಾಗಿ ತಯಾರಿ ನಡೆಸುತ್ತಿದ್ದರು. ಅವರಿಗಂತೂ ಖುಷಿಯೋ ಖುಷಿ, ಈ ಮನೆಯಲ್ಲಿ ಎಷ್ಟು ದಿನಗಳ ಬಳಿಕ ಸಂಭ್ರಮ ಮನೆ ಮಾಡಿದೆ ಎಂದು. ಜಾನಕಿ ಅಂತೂ ಗಂಗಮ್ಮನ ಜೊತೆ ಸೇರಿ ಕಳೆದು ಹೋದ ಮಾಣಿಕ್ಯ ಸಿಕ್ಕಂತೆ ಲಘುಬಗೆಯಿಂದ ಅವರಿಗೆ ಸಹಾಯ ಮಾಡುತ್ತಿದ್ದಳು. ಇದನ್ನೆಲ್ಲ ಗಮನಿಸುತ್ತಿದ್ದ ಅರುಣ್ ನಿರಾಳರಾದರು. ಯೋಚಿಸಬೇಡವೆಂದರೂ ಯೋಚನೆಗಳ ಸರಮಾಲೆ ಅನನ್ಯಾಳನ್ನು ಬಿಡುತ್ತಿರಲಿಲ್ಲ. ಆ ದಿನ ಚೆನ್ನಾಗಿ ನೆನಪಿದೆ. ಸ್ಕ್ಯಾನಿಂಗ್ ಎಂದು ಆಸ್ಪತ್ರೆಗೆ ಹೋದಾಗ ಅಚಾನಕ್ಕಾಗಿ ಸಿಕ್ಕಾಗ ಅಜಯ್ ನಮ್ಮನ್ನು ನೋಡಿ ಜೋರಾಗಿ ಅಳಲು ಶುರು ಮಾಡಿದ. ನನಗಂತೂ ಅವನನ್ನು ನೋಡಿ ಹೇಳತೀರದ ಆನಂದ. ನೋಡಿ ಅದೆಷ್ಟೋ ದಿನಗಳಾಗಿದ್ದವಲ್ಲ. ಅವನನ್ನು ತಬ್ಬಿ ಮನ ಹಗುರಾಗುವಷ್ಟು ಹತ್ತೆವು. ಗೌತಮ್ ನಮ್ಮನ್ನು ಮೂಕ ಪ್ರೇಕ್ಷಕರಂತೆ ನೋಡುತ್ತಿದ್ದರು. ನಾನೇ ಹೇಳಿದೆ, ಇವನು ನನ್ನ ತಮ್ಮ ಅಜಯ್, ಪರಿಚಯಿಸಿದೆ. ಅಕ್ಕ, ಇವರು? ಅಜಯ್ ಕುತೂಹಲದಿಂದ ಕೇಳಿದ. ಅದು ಹಾಯ್ ಅಜಯ್, ನಾನ್ ನಿಮ್ಮ ಭಾವ. ಅದೇನು ನೀನಿಲ್ಲಿ? ಗೌತಮ್ ನುಡಿದರು. ಅವರ ಅಚಾನಕ್ ನಡೆಗೆ ನನಗೆ ಗಲಿಬಿಲಿ ಆದರೂ ಏನೂ ಹೇಳುವಂತಿರಲಿಲ್ಲ ನನ್ನ ಪರಿಸ್ಥಿತಿ. ಅದ್ ಸರಿ ಅಜಯ್, ನೀನೇನಿಲ್ಲಿ? ಅಮ್ಮ ಅಪ್ಪ ಹುಷಾರಾಗಿದ್ದಾರೆ ತಾನೇ? ನಾನೇ ಕೇಳಿದೆ. ಸ್ವಲ್ಪ ಮುಂದೆ ಹೋಗಿ ಅಲ್ಲೇ ಇದ್ದ ಬೆಂಚಿನ ಮೇಲೆ ಕುಳಿತೆವು. ಏನು ಹೇಳೋದು ಅಕ್ಕ, ನೀನು ಹೋದ ಮೇಲೆ ಮನೆ ಸ್ಮಶಾನ ಥರ ಆಯಿತು. ಅಪ್ಪ ಅಂತೂ ನನಗೆ ಒಬ್ಬರೇ ಮಗ ಇರೋದು, ಮಗಳು ಸತ್ತೇ ಹೋದ್ಲು ಅಂದುಬಿಟ್ರು. ಆದರೆ ಅಮ್ಮನ ಪರಿಸ್ಥಿತಿ ಕೇಳೋರು ಯಾರೋ? ದಿನ ನಿನ್ನ ಕೊರಗಿನಲ್ಲೇ ಇದ್ದರು. ಇತ್ತೀಚೆಗೆ ನಿಂದೇ ಯೋಚನೆಯಲ್ಲಿ ಹಾಸಿಗೆ ಹಿಡಿದು ಬಿಟ್ಟಿದ್ದಾರೆ. ಆ ಊರಲ್ಲಿ ಇದ್ರೆ ಅವಮಾನ ಅಂತ ಅಲ್ಲಿ ಬಿಟ್ಟು ಇವಾಗ ಇಲ್ಲೇ ಒಂದು ಸಣ್ಣ ಮನೆಯಲ್ಲಿ ಇದ್ದೀವಿ. ಮೆಡಿಕಲ್ಗೆ ಬಂದಿದ್ದೆ ಅಮ್ಮಂಗೆ ಔಷಧಿ ತಗೊಳ್ಳೋಕೆ. ಹಾಗೆ ನಿನ್ನ ನೋಡಿದ ಹಾಗೆ ಆಯಿತು, ಅದಕ್ಕೆ ಹಿಂಬಾಲಿಸಿಕೊಂಡು ಬಂದೆ. ಅಕ್ಕ, ಆಮೇಲೆ ಅಪ್ಪಂಗೂ ನಿಂದೇ ಚಿಂತೆ. ನಿನ್ನ ಹುಡುಕದೇ ಇರೋ ಜಾಗ ಇಲ್ಲ, ಎಲ್ಲೂ ನಿನ್ನ ಸುಳಿವಿಲ್ಲ.
ನೀನ್ ಬದುಕಿದ್ಯಾ ಅನ್ನೋ ಒಂದೇ ಭರವಸೆಯಲ್ಲಿ ಅವರು ಜೀವ ಹಿಡಿದು ನಿನ್ಗೋಸ್ಕರ ಕಾಯ್ತಾ ಇದ್ದಾರೆ. ಪ್ಲೀಸ್ ಅಕ್ಕ, ಮನೆಗೆ ಬಾ. ಅಮ್ಮ ನಿನ್ ನೋಡಿದ ತಕ್ಷಣ ಹುಷಾರಾದ್ರೂ ಆಗಬಹುದು. ಭಾವ, ನೀವು ಬನ್ನಿ, ಅಜಯ್ ಗೋಗರೆದ. ಒಂದು ಸಾಧಾರಣ ಹೆಂಚಿನ ಮನೆ. ಅಳಕುತ್ತಲೇ ಒಳ ಅಡಿಯಿಟ್ಟಳು ಅನನ್ಯ. ಗೌತಮ್ ಅವಳ ಹಿಂದೆ. ತನ್ನವರ ಸ್ಥಿತಿ ನೆನೆದು ಮನ ಮೊದಲೇ ರೋದಿಸುತ್ತಿತ್ತು. ಎಲ್ಲದಕ್ಕೂ ನಾನೇ ಕಾರಣವೆಂದು ಪರಿತಪಿಸುತ್ತಿತ್ತು. ಅಪ್ಪ ಅಮ್ಮ, ಯಾರು ಬಂದಿದ್ದಾರೆ ನೋಡಿ. ಅಜಯ್ನ ಆನಂದದ ದನಿಗೆ ಅರುಣ್ ಹೊರಗಡೆ ಬಂದು, ಯಾರೋ ಬರ್ತಾರೆ ಅಜಯ್, ಅದು ಇಲ್ಲಿಗೆ? ಅಪ್ಪ ಬನ್ನಿ ಮೊದಲು, ನೀವು ನೋಡಿ. ಅನನ್ಯಾಗೆ ಅಳಕು. ತಂದೆ ತನ್ನ ಕ್ಷಮಿಸುವರೇ? ಹೊರಬಂದ ಅರುಣ್ ಅಲ್ಲಿಂದ ಮಗಳನ್ನು ನೋಡಿ ಅತಿ ಭಾವುಕರಾದರು. ಅನನ್ಯಾಳದ್ದು ಅದೇ ಸ್ಥಿತಿ. ಇಷ್ಟು ದಿನದ ಮೇಲೆ ನಮ್ಮ ನೆನಪಾಯಿತಾ ನಿನಗೆ? ಪ್ರೀತಿಯಿಂದ ತಲೆ ಸವರಿದರು. ಅಪ್ಪ, ದಯವಿಟ್ಟು ನನ್ನ ಕ್ಷಮಿಸಿ. ಅನನ್ಯ ತಂದೆಯ ಕಾಲಿಗೆ ಬಿದ್ದಳು. ಹಳೆದೆಲ್ಲ ಯಾಕೆ, ನೀನು ಹಳಿಯಂದ್ರೂ ಸುಖವಾಗಿದ್ದೀರಲ್ಲ, ಅಷ್ಟೇ ಸಾಕು. ನೋಡು, ನಿನ್ನ ಅಮ್ಮನ್ನ ಮಾತಾಡ್ಸು ಬಾ. ಹೆತ್ತ ತಾಯಿ ಹಾಸಿಗೆ ಹಿಡಿದಿದ್ದು ನೋಡಿ ಅನನ್ಯಾಳ ಕರಳು ಚುರುಕ್ಕೆಂದಿತು. ಅಮ್ಮ ಎಂದು ಒಂದೇ ಸಮ ಅಳತೊಡಗಿದಳು. ಮಗಳ ಕರೆಗೆ ತಾಯಿಯ ಹೃದಯ ಸ್ಪಂದಿಸದೇ ಇರುವುದೇ? ಪುಟ್ಟ ಮಗಳೇ, ಅಂತೂ ಬಂದ್ಯಾ, ನಿನ್ಗೋಸ್ಕರನೇ ಕಾಯ್ತಾ ಇದ್ದೆ. ಎದ್ದು ಕೂರಲು ಪ್ರಯತ್ನಿಸಿದರು. ಅಜಯ್ಗಂತೂ ಅಮ್ಮ ಹುಷಾರಾಗಿ ಬಿಟ್ಟಷ್ಟು ಖುಷಿ. ಅಮ್ಮ ಕ್ಷಮಿಸಿ, ನಿಮ್ಮ ಈ ಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ಟೆ. ನಿಮ್ಗೆಲ್ಲ ಅತಿಯಾದ ನೋವು ಕೊಟ್ಟೆ. ಅಳ್ಬೇಡ ಪುಟ್ಟ, ಎಲ್ಲ ವಿಧಿಯಾಟ, ಏನು ಮಾಡಕ್ಕೆ ಆಗಲ್ಲ. ಈಗ ನೀನು ಬಂದ್ಯಲ್ಲ, ಇನ್ನಾನು ಹುಷಾರಾಗ್ತೀನಿ. ಅಳಿಯಂದ್ರೆ, ಇಷ್ಟು ದಿನ ಮಗಳನ್ನ ಜೋಪಾನ ಮಾಡಿದ್ದಕ್ಕೆ ಧನ್ಯವಾದಗಳು, ಜಾನಕಿ ನುಡಿದರು. ಮಗಳು ಗರ್ಭಿಣಿ ಎಂದು ತಿಳಿದು ಪುಟ್ಟ ಕಂದನ ಆಗಮನದ ನಿರೀಕ್ಷೆಯಲ್ಲಿ ಎಲ್ಲರೂ ಸಂತಸಗೊಂಡರು. ಮುಂದಿನದೆಲ್ಲವೂ ಅನನ್ಯಾಗೆ ಸಿನಿಮಾ ರೀಲಿನಂತೆ ನಡೆದು ಹೋದವು. ಗೌತಮ್ ಎಲ್ಲೂ ಅನನ್ಯಾಳ ಯಾವ ವಿಷಯವನ್ನು ತಿಳಿಸಲಿಲ್ಲ. ಜಾನಕಿ ಅವರನ್ನು ಒಳ್ಳೆಯ ಆಸ್ಪತ್ರೆಗೆ ಸೇರಿಸಿ ಟ್ರೀಟ್ಮೆಂಟ್ ಕೊಡಿಸಿದ. ಅಜಯ್ಗೆ ವಿದ್ಯಾಭ್ಯಾಸ ಮುಂದುವರಿಸಲು ಸಹಾಯ ಮಾಡಿದ. ಹಾಗೆ ಎಲ್ಲರನ್ನೂ ತನ್ನ ಮನೆಗೆ ತಂದು ಇರಿಸಿದ. ಎಲ್ಲವೂ ಸುಸೂತ್ರವಾಗಿ ನಡೆದು ಅನನ್ಯಾಗೆ ತನ್ನವರೆಲ್ಲ ಸಿಕ್ಕಿದ್ದರು. ಬರಡಾದ ಬಾಳಲ್ಲಿ ಪ್ರೀತಿಯ ಚಿಲುಮೆ ತುಂಬಿತ್ತು. ನೆನಪಿನಂಗಳದಿಂದ ಹೊರಬಂದ ಅನನ್ಯಾಗೆ ಗೌತಮ್ನ ಈ ನಿಸ್ವಾರ್ಥ ಪರಿಶುದ್ಧ ಪ್ರೀತಿಗೆ ಹೆಸರೇ ನೀಡಲಿನ. ಖುಷಿಯಿಂದ ಕಣ್ಣು ತುಂಬಿ ಬಂದಿತ್ತು. ಅನನ್ಯ ಗೌತಮ್ನ ಪ್ರೀತಿಯನ್ನು ಒಪ್ಪುತ್ತಾಳ? ಇವರ ಜೀವನದಲ್ಲಿ ಮತ್ತೆ ಹರ್ಷ ಬರುತ್ತಾನ? ಮುಂದೆ ಇವರಿಬ್ಬರ ಜೀವನ ಹೇಗಿರಲಿದೆ? ಕಾಯ್ದು ನಿರೀಕ್ಷಿಸಿ. ಭಾಗ ನಾಲ್ಕು ಮುಂದುವರಿಯುತ್ತದೆ. ಭಾಗ ನಾಲ್ಕರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.